ಮತ್ತೆ ಬಿಗ್ ಬಾಸ್ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಮತ್ತೆ ಬಿಗ್ ಬಾಸ್ ರೀ.
ನೋಡಿ, ಮಲ್ಲಮ್ಮ ಅವರು ಸಾರಿ ಕೇಳಿಸ್ತಾ ಇದ್ದಾರೆ ನನ್ನ ಜೊತೆ.
ಮತ್ತೆ ದ್ಯಾಮನ್ ಗುಡಿ ಇಳಿ ಬರ್ದ ಕೈ ಕಟ್ಕೋತ ಬಂದ್ರಲ್ಲ ಅವಾಗ ಅಂದ್ರಿ.
ಯಾಕೆ ಅಂದ್ರೆ ನಾನು ಅಲ್ಲಿರೋ ಹೆಣ್ಣು ಮಕ್ಕಳಿಗೆ
ನೀನೇ ದೊಡ್ಡ ಇದಾಗ್ಬಿಟ್ಟಿದಿ.
ಅವಾಗ ದೊಡ್ಡ ಇದಾಗಿದ್ನೆ ಅವಾಗ.
ಯಾವಾಗ್ಲೂ ಅಷ್ಟೇ.
ಈಗ ದೊಡ್ಡ.
ಯಾಕೆ?
ಆಕಿಗೆ ಯಾಕೆ ಹಾಕಲ್ಲ ನಾನು? ನನಗೆ ಆಕಿ ಹಾಕ್ಬೇಕ್ರಿ. ಅಂತ ತೋರ್ಸಕ್ಕೇನು?
ಹಂಗ ಅತ್ತಿ ಇಲ್ಲಿ.
ಓಕೆ, ಸಾಕು ಸಾಕು ಮೀಟಿಂಗು. ಎಲ್ಲಿ ಹೊರಟಿದ್ದೀರಾ ಮಲ್ಲಮ್ಮ?
ಎಲ್ಲೇ ಸರ್ಪ್ರೈಸ್ ಅಂತ ಕರ್ಕೊಂಡು ಹೊಂಟ್ರಿ ಅಲ್ಲ.
ಸರ್ಪ್ರೈಸ್.
ಸರ್ಪ್ರೈಸ್ ಸರ್ಪ್ರೈಸ್ ರೀ.
ಮತ್ತೆ ಏನ್ ಗೊತ್ತಾ?
ನನಗೆ ಯಾವಾಗನ ಹೇಳಿರಿ ಏನು ಮುಂಚೆಗೆ? ಹಾ.
ಮತ್ತೆ ಬಿಗ್ ಬಾಸ್ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಮತ್ತೆ ಬಿಗ್ ಬಾಸ್ ರೀ?
ಹಾ, ಹೋಗ್ತೀರಾ?
ಹ್ಞೂ, ಹೋಗ್ಬಿಡ್ತೀನಿ. ಆ ಜಾಕೊಂದು ಹೋಗ್ಬಿಡ್ರಿ, ಬಿಗ್ ಬಾಸ್ ಉಳ್ಕೊಂಡು ಹೋಗ್ತೀನಿ ನಾನು.
ಅಲ್ವಾ?
ನಾನು ಇನ್ನೊಂದು ತೊಡೆದಿನ ಇರ್ಬೇಕು, ನನ್ನ ಆಸೆ ತೀರಿಲ್ಲಿ ಮನ್ಯಾಗ ಇರೋದು.
ಹಾ, ಅಲ್ವಾ?
ಏನು ಹೇಳಿ ಒಂದು ವರ್ಷ ಇರ್ತೀನಿ ಅಂತ ಹೇಳಿ ಬಂದಿನಲ್ಲ.
ಹಾ.
ನನಗೆ ದೌಡ ಕಳ್ಸಿದ್ರಿ.
ಹಾ.
ಹಾ.
ಅಂತ ಹೇಳ್ತೀರಾ?
ಹಾ, ಈಗ ಹೋಗಿ.
ಓಕೆ, ಇವಾಗ ಸದ್ಯಕ್ಕೆ ಮೇಡಮ್ ಅವರು ಒಂದ್ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಎಲ್ಲಿ ಹೋಗ್ತೇವ್ರಿ? ಹಿಂಗೆ ಏನ್ ನೈಸ್ ರೋಡ್ ಅಂತ, ನೈಸ್ ರೋಡಿಗೆ ಹೊಂಟಿವ್ರಿ.
ಅದೇ ನೈಸ್ ರೋಡ್ ಅಲ್ಲಿ ಹೊರಟಿದೀವಿ, ಬಟ್ ಆಮೇಲೆ ಎಲ್ಲಿ ಹೋಗ್ತಿದೀವಿ ಅಂತ.
ಆಮೇಲೆ ಅಲ್ಲಿಗೆ ಹೋದಿನ ಗೊತ್ತಾಗ್ತದ್ರಿ.
ಹೌದಾ?
ಆ ಸರ್ಪ್ರೈಸ್ ಅಂತ ಕರ್ಕೊಂಡು ಹೋಗ್ತಾರೆ ಎಲ್ಲಿ ಹೋದ್ರೂ.
ಹಾ.
ವಿಷಯನೇ ಹೇಳಲ್ಲ.
ಓಕೆ.
ನಾವು ಹೋಗ್ತಿರೋ ದೇವಸ್ಥಾನದ ಕತೆ ನಂಗೂ ಸರಿ ಗೊತ್ತಿಲ್ಲ, ನಾನು ಕೇಳಿರೋ ಸ್ಟೋರಿ.
ಹಾ.
ಸೊ ಅದೇನೋ ಸರಿನೋ ಇಲ್ವೋ ನನಗೆ ಗೊತ್ತಿಲ್ಲ.
ಹಾ.
ಬಟ್ ಅಲ್ಲಿ ಒಬ್ರು ಕಮಲಮ್ಮ ಅಂತ ಇದ್ದಾರೆ, ಇದ್ರು.
ಹ್ಮ್.
ಅವರ ಗಂಡ ಮಾವನ ಯಾರೋ ಹೊಲದ ಹತ್ರ ಹೋದಾಗ ನನ್ನ ಕರ್ಕೊಂಡು ಹೋಗು, ನನ್ನ ಕರ್ಕೊಂಡು ಹೋಗು ಅಂತ ಒಂದು ವಾಯ್ಸ್ ಬರೋದಂತೆ ನೀರಿಂದ.
ಹ್ಮ್. ಹಾ.
ಆಮೇಲೆ ಗೆಜ್ಜೆ ಸೌಂಡ್ ಬರೋದಂತೆ.
ಹಾ.
ಅವ್ರು ಏನು ಎಂತ ಅಂತ ಹೇಳಿ ಮತ್ತೆ ಇದು ಮಾಡಿ ಅಲ್ಲೆಲ್ಲ ವಿಚಾರಿಸ್ತಾರಲ್ಲ ಭಟ್ರ ಹತ್ರ ಎಲ್ಲ.
ಓಕೆ.
ಕೇಳಿ ನೋಡಿದಾಗ ದೇವಿ ಇದೆ ಅಂತ ಹೇಳಿದ್ರಂತೆ. ಸೊ ಅಲ್ಲಿಂದ ಆ ತಾಯಿನ ಕರ್ಕೊಂಡು ಬಂದು ಅಲ್ಲೊಂದು ಹುತ್ತ ಇದೆ, ಅದ್ರ ಹತ್ರ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಹ್ಮ್, ಓಕೆ. ಹ್ಮ್.
ಗೊರವನಹಳ್ಳಿ ಮಹಾಲಕ್ಷ್ಮಿ ಅಂತ ಹೇಳ್ಬಿಟ್ಟು ಆ ದೇವಸ್ಥಾನದ ಹೆಸರು.
ಎಲ್ಲಿರೋದದು?
ತುಮಕೂರು ಹತ್ರ.
ತುಮಕೂರು ಹತ್ರ. ಓಕೆ.
ಕೊರಟಗೆರೆ ಗೊರಟಗೆರೆ ಅಂತೆಲ್ಲ ಬರುತ್ತೆ ಅದ್ರ ಹತ್ರ.
ಅಂದ್ರೆ ಇವಾಗ ಅಲ್ಲಿ ಇದ್ದಿದ್ ಯಾರು ಹೆಂಗ್ಸ ಹೆಸರೇನು?
ಕಮಲಮ್ಮ ಅಂತ.
ಕಮಲಮ್ಮ ಅಂತ.
ಅವರೇ ದೇವಸ್ಥಾನ ಎಲ್ಲ ನೋಡ್ಕೊಂಡಿದ್ದು.
ಓಕೆ.
ಈಗ ಅವ್ರ ಮಕ್ಕಳು ಮೊಮ್ಮಕ್ಕಳು ಅವರೆಲ್ಲ ನೋಡ್ಕೊಳ್ತಾ ಇದ್ದಾರೆ.
ಹಾ ಹಾ
ಮುಜರಾಯಿ ಆಗಿತ್ತು, ಪುನಃ ವಾಪಸ್ ಅವರಿಗೆ ಸಿಕ್ಕಿದೆ ಅಂತ ಅಂತಾರೆ.
ಓಕೆ.
ನಂಗೂ ಸರಿ ಗೊತ್ತಿಲ್ಲ.
ಸೊ ಇವಾಗ ಕಮಲಮ್ಮ ಅವರು ನಿರ್ಮಿಸಿರೋದಾ?
ಅವರಿಲ್ಲ. ಹೌದು.
ಕಮಲಮ್ಮ ಅವರು ನಿರ್ಮಿಸಿರೋ ದೇವಸ್ಥಾನಕ್ಕೆ ಮಲ್ಲಮ್ಮ ಮತ್ತೆ ಕಾಂತಮ್ಮ ಅವರು ಹೋಗ್ತಾ ಇದ್ದಾರೆ.
ಪಲ್ಲಮ್ಮ.
ಅದೇ
ಪಲ್ಲಮ್ಮ, ಮಲ್ಲಮ್ಮ, ಕಾಂತಮ್ಮ.
ಮೊನ್ನೆ ನಿಮ್ಮೂರಿಗೆ ಬಂದಾಗ ಎಲ್ಲಾ ಕಡೆ ಕರ್ಕೊಂಡು ಹೋಗಿದ್ರಲ್ವಾ, ಹಾಗೆ ಮೇಡಮ್ ಅವರು ಕೂಡ ನಿಮ್ಮನ್ನ ಎಲ್ಲಾ ಕಡೆ ಕರ್ಕೊಂಡು ಹೋಗೋಣ ಅಂತಂದ್ರೆ ಸಿಟಿ ಹೆಂಗೂ ಮೊನ್ನೆ ಎಲ್ಲ ನೋಡಿದ್ರಿ, ಸ್ಟಾರ್ ಬಕ್ಸ್ಗೆ ಹೋಗಿದ್ರಿ, ಹೆಂಗನ್ಸ್ತು ಸ್ಟಾರ್ ಬಕ್ಸ್ ಅಲ್ಲಿ?
ಚೆನ್ನಾಗಿ ಅನಿಸ್ತು.
ಚೆನ್ನಾಗ್ ಅನ್ಸ್ತಾ? ಸೊ ಅದಕ್ಕೆ ಇವತ್ತೊಂದು ದೇವಸ್ಥಾನಕ್ಕೆ ಹೋಗೋಣ ಅಂತ.
ಯಾವ ದೇವರು ಮಲ್ಲಮ್ಮ?
ಹನುಮಂತ.
ಹನುಮಂತರಲ್ಲ ಎಷ್ಟು ಮಾಡ್ತಾರೆ.
ಮಲ್ಲಮ್ಮ ನೋಡಿ, ಇವ್ರು ನಿಮ್ಗೋಸ್ಕರ ಕಾಯ್ತಾ ಇದ್ದಾರೆ. ನಿಮ್ಮನ್ ಬಿಗ್ ಬಾಸ್ ಅಲ್ಲಿ ನೋಡಿದ್ರಂತೆ.
ಹೌದಾ?
ನಾವು ಫ್ಯೂಲ್ ಹಾಕ್ಸ್ಲಿಕ್ ಬಂದಲ್ಲಿ ಮಲ್ಲಮ್ಮ ನೋಡ್ಬಿಟ್ಟು ಇವರು ಫುಲ್ ಖುಷಿಯಾಗಿ ಓಡಾಡ್ತಿದ್ದಾರೆ. ಮನೋಜ್ ಯಾರಿಗೂ ಕಾಣಿಸ್ದೇ ಇರಂಗೆ ಕೂತ್ಕೊಂಡಿದ್ರು, ಬಟ್ ಆದ್ರೂ ಹಿಡ್ದು ಹಾಕಿದ್ರು. ಇವಾಗ ಹೊರಗ್ ಬರ್ಲೇಬೇಕಾಗಿತ್ತು ಪರಿಸ್ಥಿತಿ. ಪಾಪ ಅವ್ರಿಗೆ ಸ್ವಲ್ಪ ತಲೆನೋವಿತ್ತು, ಹಾಗಾಗಿ ಒಳಗ್ ಕೂತಿದ್ರು. ಇಲ್ಲಿ ಇವ್ರ ಸೆಲ್ಫಿ, ಅಲ್ಲಿ ಅವ್ರ ಸೆಲ್ಫಿ.
ಅದು ಹೇಳು.
ಹಾ,
ಏನು
ನೀನು ಏನು ಮಾಡಲ್ಲ, ನಾನು ನನಗೆ ಹೊಲಕ್ಕೆ ಹೋಗೋ ಸೌಡು ಅಲ್ಲಾರ್ದು ಸಂಜೆ ಬಂದೆ ನಾನು. ನಿನ್ನೇನು ಕೇಳ್ತೀನಿ, ನಾ ಹೋಗಿ ಹರ್ಕೊಂಬರ್ತಿದ್ದೆ.
ಮತ್ತೆ ಕರ್ಕೊಂಬರ್ಬೇಕಲ್ಲ, ಯಾರು ಬೇಡ ಅಂದ್ರೆ ನಿನಗ?
ನೀ ಕೊಡ್ತಾಳ ಅನ್ನೋದು ನೋಡ್ಬೇಕಂತ ಮನ್ಸಲ್ಲ.
ಯಾವಾಗ ನೀನೇ ದೊಡ್ಡ ಇದಾಗಿ ಬಿಟ್ಟಿದೀವಿ.
ಆ
ಒಂದು ಐದು ಯಾವಾಗಲೂ ಅಷ್ಟೇ ಇರಲಿ.
ಯಾವಾಗ ದೊಡ್ಡದಾಗಿದ್ನೆ ಅವಾಗ, ಈಗ ದೊಡ್ಡದಾಗಿನಿ,
ಓ, ಈಗ ದೊಡ್ಡದಾಗಿರ
ಸಂಜೆಲಿ ಬಂದೇನ ಮುಂಜಾನೆ ಬಸ್ಸಿಗೆ ಕೂತೇನೆ.
ಈಗ ದೊಡ್ಡದಾಗಿದೆ ಅವಾಗ.
ಇಲ್ಲ ಮೇಡಮ್, ಸಂಜೆ ಮುಂಜಾನೆ ಬಂದಳ ತಿರುಗಿ ಬಸ್ಸಿಗೆ ಸಂಜಿಕಿನಿ.
ನೋಡಿ ಮೇಡಮ್, ಈ ಸತಿ ಒಂದೇ ದಿನಕ್ಕೆ ಬಂದಿನ ನಾನು.
ಮನೆಯೆಲ್ಲ ಕೆಲಸ ಬಿಟ್ಟು ಈಕಿನ ರಾತ್ರಿಗೆ ಈಕಿನ ಕೂಡ ಮಕ್ಕಳಕ್ಕೆ ಈಕಿಂದ ಏನು ನನ್ನ ಗಂಡ ಆಕಿನ ಗಂಡ ನಾನು
ಅಯ್ಯೋ
ಮತ್ತೆ ನೀವ್ ಹೇಳಿದ್ರಲ್ಲ ಮೊನ್ನೆ ವಿಡಿಯೋದಲ್ಲಿ,
ರಾತ್ರಿ ಎಲ್ಲ
ಏನು ಹೇಳಿ?
ನೀವೇ ಅವ್ರ ಗಂಡ ಅಂತ
ಹಾಂ, ಹೇಳಿದಿಲ್ಲ ಮತ್ತೆ ಬರ್ಬೇಕಿಲ್ಲ ನಾ ಯಾವಾಗನ ಬಂದಾಗ.
ಇಲ್ಲ. ಗಂಡನ ಒಂದು ಹೊತ್ತಿಗೆ ಬಿಟ್ಟು ಹೋಗ್ತಾನೆ, ನಾನು ಎಲ್ಲಿ ಬಿಟ್ಟಿನಿ ನಿನ್ಗ?
ಹಾಂ, ಎಲ್ಲ ಬಿಟ್ಟಿದ್ದೀನಿ ಯಾಕೆ?
ಏನು ಬಿಟ್ಟಿನಿ?
ಅಲ್ವಾ ಮಲ್ಲಮ್ಮ? ಎಲ್ಲ ಬಿಟ್ಬಿಟ್ಟು ಹೋಗ್ತಾರೆ.
ಹಾಂ ಹಾಂ,
ಕಷ್ಟದಾಗನು ಬಿಟ್ಟಿಲ್ಲ, ಸುಖದಾಗನು ಬಿಟ್ಟಿಲ್ಲ.
ಮಾವಿನ ಹಣ್ಣೆ ಕೊಟ್ಟಿಲ್ಲ ನೀವು,
ನಾ ಮಾವಿನ ಹಣ್ಣ ಕೊಟ್ಟಿಲ್ಲ,
ಹಾ
ನೀವೆಂತ ಗಂಡ
ಅದೆಲ್ಲ ಬಿಡು.
ಮಾವಿನ ಹಣ್ಣ ಕೊಟ್ಟಿಲ್ಲ, ನೀನೇನು?
ಹಾ,
ಹಾಂ,
ಮಾನ್ಯ ಗಂಡ ಆದಿಂದ ಒಂದಿನ ಊಟನೇ ಕೊಡಲ್ಲ, ಅದಕ್ಕೇನು ತಪ್ಪ?
ಅದನ್ನೇ ಬೇರೆ, ಅದನ್ನೇ ಬೇರೆ ಅಲ್ಲ ಅಲ್ಲಲ್ಲೇ
ಅದಕ್ಕೇನು ತಪ್ಪ? ಗಂಡ ಆದಿಂದ ಒಂದಿನ ಊಟನೇ ಕೊಡಲ್ಲ, ಹಾಕಿ ಬಡದು ಮೂಲಿ ಕುಂದಿರ್ಸ್ತಾನೆ.
ಯಬ್ಬಾ,
ಅದನ್ನೇ ಬೇರೆ, ಅದನ್ನೇ ಬೇರೆ. ಇದು ಹಣ್ಣು.
ಕೇಳಲ್ಲಿ ನಮ್ಮ ಕಡೆ ಬಡಿತಾರಲ್ಲ, ಈ ಕಡೆ ಎಲ್ಲ ಬಡಿಯಲ್ಲ ಮೇಲ, ಅಲ್ಲೆಲ್ಲ ಬಡಿತಾರ.
ಹಾಂ, ಹಣ್ಣು ಎಲ್ಲ ಇಲ್ಲಿಂದ ಬಡಿತಾರ,
ಹೊಡಿತಾರ.
ಹೊಡಿತಾರಾ?
ಎಲ್ಲ ಹೊಡಿತಾರ. ಹೊಡಿಯಲ್ಲ ರೇ, ಹೊಡಿಯಲ್ಲ ರೀ?
ಹೊಡೆಯಲ್ಲ, ಯಾರು ಹೊಡಿತಾರ ಇತ್ತೀಚೆಗೆ?
ಗಂಡ ಹೊಡಿಯಲ್ಲ ರೀ ಹೆಣ್ಮಕ್ಳಿಗೆ?
ನಮ್ ಕಡೆ ಹೊಡಿಯಲ್ಲ.
ಎಲ್ಲ ಹೊಡಿತಾರೆ ಸಿಟ್ಟು ಬಂದಾಗ.
ಹೀಗೆ ನಮ್ಮ ಜರ್ನಿ ಮುಂದುವರಿಸ್ತಾ ಆ್ಯಕ್ಚುಯಲ್ ಕತೆ ಏನನ್ನೋದನ್ನ ರಿಸರ್ಚ್ ಮಾಡಿದೆ. ಒಂದು ಟೈಮಲ್ಲಿ ಅಬ್ಬಯ್ಯ ಅನ್ನೋ ವ್ಯಕ್ತಿ ಇರ್ತಾನಂತೆ. ಅವನು ಪ್ರತಿನಿತ್ಯ ತನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದು ಕೆರೆ ಹತ್ರ ಕೈಕಾಲು ಮುಖ ತೊಳಿತಾ ಇರುವಾಗ ಒಂದು ಅಶರೀರವಾಣಿ ಕೇಳಿಸುತ್ತಂತೆ, ನನ್ನನ್ನು ಮನೆಗೆ ಕರ್ಕೊಂಡು ಹೋಗು ಅಂತ. ಅವನೇನು ಮಾಡ್ತಾನೆ, ಬಂದ್ಬಿಟ್ಟು ಮನೇಲಿ ಹೇಳ್ತಾನಂತೆ, ಅಮ್ಮ ನನಗೆ ಈ ಥರ ಒಂದು ಧ್ವನಿ ಕೇಳಿಸ್ತು ಅಂತ. ಆವಾಗ ಅವ್ರ ಅಮ್ಮ ಹೇಳ್ತಾರಂತೆ, ದೇವತೆ ಆಗಿದ್ರೆ ಮನೆ ಕರ್ಕೊಂಬ, ದೆವ್ವವಾಗಿದ್ರೆ ಬೇಡ ಅಂತ. ಮತ್ತೆ ನೆಕ್ಸ್ಟ್ ಡೇ ಹೋದಾಗ ಅದೇ ಥರ ಧ್ವನಿ ಕೇಳಿಸುತ್ತಂತೆ. ಅವ್ನು ಹೇಳ್ತಾನಂತೆ, ದೇವತೆ ಆಗಿದ್ರೆ ಮನೆಗೆ ಬಾ, ದೆವ್ವವಾಗಿದ್ರೆ ಬೇಡ ಅಂತ. ಆವಾಗ ನಾನು ಲಕ್ಷ್ಮಿಯ ರೂಪದಲ್ಲೇ ನಿನ್ ಜೊತೆ ಬಂದು ನಿಮ್ಮ ಮನೇಲಿ ನೆಲೆಸ್ತೀನಿ ಅಂತ ಹೇಳ್ತಾರಂತೆ. ಆಮೇಲೆ ಅಲ್ಲಿ ಮಹಾಲಕ್ಷ್ಮಿಯ ವಿಗ್ರಹ ಇಟ್ಕೊಂಡು ಪೂಜಿಸ್ತಿದ್ರಂತೆ. ಆ ಮನೆ ಲಕ್ಷ್ಮೀ ನಿವಾಸ ಎಂದೇ ಪ್ರಸಿದ್ಧಿಯಾಗಿತ್ತಂತೆ. ಅಬ್ಬಯ್ಯನವರ ಕಾಲವಾದ ನಂತರ ಅವರ ತಮ್ಮ ತೋಟಪ್ಪನವರ ಕನಸಲ್ಲಿ ದೇವಿ ಬಂದು ನನಗೊಂದು ಗುಡಿ ನಿರ್ಮಿಸು ಅಂತ ಕೇಳ್ಕೊತಾರಂತೆ. ಅದರ ಪ್ರಕಾರ ಒಂದು ಗುಡಿ ನಿರ್ಮಾಣ ಆಗುತ್ತಂತೆ. ಹೀಗೆ ಒಬ್ಬರಾದ ನಂತರ ಒಬ್ರು ನಡ್ಸ್ಕೊಂಡ್ ಬರ್ತಾ ಇದ್ರಂತೆ. ಆದ್ರೆ 1910ರಿಂದ 1925ರವರೆಗೆ ಈ ದೇವಾಲಯ ತುಂಬಾ ನಿರ್ಲಕ್ಷ್ಯಕ್ಕೊಳಗಾದಾಗ ಕಮಲಮ್ಮ ಅವರ ಆಗಮನ ಆಗತ್ತಂತೆ. 1925ರಲ್ಲಿ ದೇವಿಯ ಪರಮ ಭಕ್ತೆಯಾದ ಕಮಲಮ್ಮ ಅವರು ಗೊರವನಹಳ್ಳಿಗೆ ಆಗಮಿಸ್ತಾರೆ. ಅಲ್ಲಿಯ ಸ್ಥಿತಿಗತಿಯೆಲ್ಲ ನೋಡಿ ಪುನಃ ಪೂಜೆಗಳನ್ನು ಆರಂಭಿಸ್ತಾರೆ. ಆದರೆ ಕೆಲವು ಕಾರಣಗಳಿಂದ ಆ ದೇವಸ್ಥಾನವನ್ನು ಒಂದೇ ವರ್ಷದಲ್ಲಿ ತೊರಿಬೇಕಾಗತ್ತೆ. ಆದರೆ 26 ವರ್ಷಗಳ ನಂತರ ಮತ್ತೆ ಕಮಲಮ್ಮ ಅವರು ಗೊರವನಹಳ್ಳಿಗೆ ಮರಳಿ ಬರ್ತಾರೆ. ಹಾಗೆ 1952ರಲ್ಲಿ ಶ್ರೀ ಮಹಾಲಕ್ಷ್ಮಿ ದೇವಾಲಯವನ್ನು ಪುನಃ ನಿರ್ಮಿಸಿ ಅಲ್ಲಿ ಪೂಜೆಗಳನ್ನು ಮತ್ತೆ ಆರಂಭಿಸ್ತಾರೆ.
ನಾವು 2000ರಲ್ಲಿ ಬ್ಯಾಂಗ್ಳೂರಿಗೆ ಜಾಬ್ ಬಿಟ್ಬಿಟ್ಟು ಸ್ವಂತ ಬಿಸ್ನೆಸ್ ಮಾಡಬೇಕು ಅಂತ ಬಂದಾಗ ನನಗೆ ಫ್ಯೂಚರ್ ಬಗ್ಗೆ ತುಂಬ ಭಯ ಇತ್ತು. ಆಗ ನನ್ನ ಒಬ್ಬ ರಿಲೇಟಿವ್ ಸಜೆಸ್ಟ್ ಮಾಡಿದ್ದೆ, ಗೊರವನಹಳ್ಳಿ ಮಹಾಲಕ್ಷ್ಮಿ ಟೆಂಪಲಿಗೆ ಪ್ರತಿದಿನ ಒಂದು ಮುಷ್ಟಿ ಅಕ್ಕಿ, ಒಂದು ನಾಣ್ಯ ಎತ್ತಿಟ್ಬಿಟ್ಟು ಒಂದು ಶ್ಲೋಕ ಹೇಳಿ ಅಂತ, 48 ದಿನಗಳ ಕಾಲ ಮಾಡಿ ಅಂತ ಹೇಳಿದ್ರು. ನಾನು ಅದನ್ನು ಮಾಡಿದೆ. ಅದಾದಮೇಲೆ ಒಂಥರದ ಲೈಫಲ್ಲಿ ಎಲ್ಲದು ಸೆಟಲ್ ಆಗೋಕ್ಕೆ ಶುರುವಾಯಿತು. ಸೊ ಅದರಿಂದ ನನಗೆ ತುಂಬಾ ಅಪಾರವಾದ ನಂಬಿಕೆ ಕೂಡ ಶುರುವಾಯಿತು. ಆಮೇಲೆ ನಾನು 2000ಇಂದ ಇಲ್ಲಿ ತನಕ ಪ್ರತಿ ವರ್ಷ ಈ ಪೂಜೆ ಮಾಡ್ಕೊಂಡು ಬಂದಿದ್ದೀನಿ. ಇದರಿಂದ ನಿಜವಾಗ್ಲೂ ನನಗಂತೂ ತುಂಬ ಒಳ್ಳೆಯದಾಗಿದೆ. ನಾನು ಇಲ್ಲಿವರೆಗೂ ಒಂದು 50 ಜನಕ್ಕೆ ಸಜೆಸ್ಟ್ ಮಾಡಿದ್ದೀನಿ. ಆ 50 ಜನ ಮಾಡ್ತಾ ಇದ್ದಾರೆ. ಸೊ ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ. ಸೊ ಮಾಡಿಬಿಟ್ಟು ನಿಮಗೆ ಏನು ಅನಿಸ್ತು, ಹೇಗೆ ಅನಿಸ್ತು ಅನ್ನೋದನ್ನು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಕೂಡ ಹಾಕಿ.
ಏನಪ್ಪ ಇದು, ಏನಪ್ಪ ಏನಪ್ಪ ಇದು, <laughs> ಮಲ್ಲಮ್ಮನ ಪವಾಡ ಆಗ್ಬಿಡ್ತು.
ಅಮ್ಮ ದೇವ್ರೆ, ಮಲ್ಲಮ್ಮ ಜೊತೆ ನಮ್ದು ಹಸ್ಕಿ ಹಸ್ಕಿ.
ಏನ್ ಮಲ್ಲಮ್ಮ, ನಿಮ್ಮನ್ನ ಇನ್ನು ಎಲ್ಲಿಗೂ ಕರ್ಕೊಂಬರಲ್ಲ, ನಮಗೆ ನೆಮ್ಮದಿಯಾಗಿ ದೇವಸ್ಥಾನ ನೋಡಕ್ಕೂ ಆಗಲ್ಲ.
ಏನ್ ನೋಡ್ರಿ, ಬ್ಯಾಡ್ರಿ, ಆಗಲ್ಲ ಆಗಲ್ಲ ರೀ, ಆಗಲ್ಲ.
ಏನ್ ಮಾಡೋದು
ಖುಷಿ ಆಯ್ತು.
ಖುಷಿ ಅಂದ್ರೆ ಮಾಡ್ತಾರೆ, ತಕ್ಕೋತಾರ.
ಅಲ್ವಾ?
ಬ್ಯಾಡ ಹೆಂಗ ಅನ್ಬೇಕ್ರಿ.
ಅಲ್ವಾ?
ಹ್ಮ್
ಬಿಡಿ, ಖುಷಿ ಆಯ್ತು.
ಹ್ಮ್
ಟೆಂಪಲ್ ತುಂಬಾ ಚೆನ್ನಾಗಿ ನೋಡ್ಕೊಂಡ್ವಿ.
ಯಾಕಲ್ಲ ನೋಡ್ತಿಯಲ್ಲ ಮತ್ತಿ.
ನೋಡ್ಕೊಂಡು ಟೆಂಪಲ್ ಅಂದ್ರೆ ದೇವಸ್ಥಾನ.
ಈ ದ್ಯಾಮನ್ ಗುಡಿಗೆ ಹೋಗಿದ್ದೇವಲ್ರಿ, ದ್ಯಾಮನ್ ಗುಡಿಗೆ ಸ್ನಾನ ಮಾಡಿ ಬಂದೇವಲ್ಲ, ನೀವು ಬರಾಗ ಏನನ್ರಿ, ಗಂಡಸರೆಲ್ಲ ಮುಂದೆ ಅದಾರ, ಹೆಂಗಸರೆಲ್ಲ ಹಿಂದೆ ಅದಾರ ಅಂತ ಕೈ ಕೊಟ್ಕೊತ ಬಂದಿರಲ್ಲ.
ಹಾ ಹಾ, ಏನಂದೆ? ಹಾ,
ನಾ ಇದ್ರ ಮನುಷ್ಯನಿಗೆ ಅವ್ವ ಹಿಂಗೆ ಕತ್ತರ್ ಸೋರ್, ಎಲ್ಲಿ ಯಾರನ್ನ ಜಗಳಕ್ಕೆ ಬೀಳ್ತಾರ ಅನ್ನಂಗಾಯ್ತು.
ಓಕೆ. ಯಾಕೆ ಅದ್ರಲ್ಲಿ ಏನಿದೆ ಜಗಳಕ್ಕೆ ಬೀಳುವಂಥದ್ದು?
ಈ ನಮ್ಮ ಕಡೆ ಹೆಂಗಸರು ಅನ್ನಂಗಿಲ್ಲ ರೀ,
ಇಲ್ಲ, ಹಂಗೆಲ್ಲ ಅನ್ನಂಗಿಲ್ಲ, ಅನ್ಬಾರ್ದು.
ಹೆಂಗಸರು ಅನ್ಬಾರ್ದಾ?
ಹಂಗೆ ಹೆಂಗಸರು ಅನ್ಬಾರ್ದು,
ಮತ್ತೇನ್ ಅನ್ಬೇಕು?
ಹೆಂಗಸ್ರು ಮತ್ತೇನದು?
ಹೆಂಗಸ್ರನ್ನ ಹೆಂಗಸ್ರು ಅಂದೆ, ಮತ್ತೇನೇನ್ ಅನ್ಬೇಕು?
ಹೆಣ್ಮಕ್ಳು ಅನ್ಬೇಕು. ಹ್ಞೂ,
ಹೆಣ್ಮಕ್ಳು ಅಂತ.
ಗೌರವ, ಅದು ಗೌರವ.
ಹೆಣ್ಮಕ್ಳು ಅನ್ಬೇಕು.
ಹೆಂಗಸ್ರು ಅಂದ್ರೆ ಏನದು?
ಗೌರವನ?
ಗೌರವ ಹೆಣ್ಣು ಮಕ್ಕಳೆಲ್ಲ.
ಇಲ್ಲ, ನಮ್ ಕಡೆ ಹೆಂಗಸ್ರು ಅಂದ್ರೆ ಗೌರವ.
ಹ್ಞೂ, ಹೆಂಗಸರು ಇಲ್ಲಿ ನಡೀತದ,
ಇಲ್ಲ, ಹಂಗಿಲ್ಲ.
ಅದೇ ಹೆಣ್ಣು ಮಕ್ಳು ಅಂದ್ರೆ ಹುಡುಗಿರು.
ಹುಡುಗಿಯರಲ್ಲ, ಹುಡುಗಿಯರಲ್ಲ.
ಮಕ್ಕಳೇ, ಮುದುಕರು ಇರಲಿ, ಹರಿದವ್ರು ಇರಲಿ,
ಹ್ಞೂ,
ಹಾ, ಅಂದ್ರೆ
ಹೆಣ್ಮಕ್ಳೇ
ಹೆಣ್ಮಕ್ಳು.
ಹೆಂಗಸ್ರು ಅಂದ್ರೆ ಅವ್ರಿಗೆ ಕೋಪ ಬರುತ್ತಾ?
ಹಾಂ, ಹೆಂಗಸ್ರು ಏನು ಹೆಂಗಸ್ರು ಅಂತೀರಿ ಅಂತಾರ.
ಜಗಳಕ್ಕೆ ಬೀಳ್ತಾರೆ.
ನಿಮ್ದ್ರಲ್ಲಿ ಹೆಂಗಸ್ರು ಅಂದ್ರೆ ಅರ್ಥ ಏನು?
ಅದು ಏನೋ ಇದು
ಒಂದು ಗೌರವ ಹೆಣ್ಣು ಮಕ್ಕಳು ನಮ್ಮ ಮನೆ ಜಗಳಕ್ಕೆ ಬಿದ್ದಾಗ ಅಂತೀವಿ.
ಜಗಳಕ್ಕೆ ಬಿದ್ದಾಗಂತ ಏನು ಹೆಂಗಸ್ರು
ಓ ಕೇಳ್ತಾ, ಜಗಳಕ್ ಬಿದ್ದಾಗ ಏನ್
ಓ, ಯಾವ ಹೆಂಗಸು ನೀನು ಅಂತನಾ?
ಏನು ಹೆಂಗಸ್ರು. ಹಾಂ, ಆ ಸೇಮ್ ಅದು.
ಓ, ನಾನು ಆ ಥರ ಹೇಳಿಲ್ಲ.
ನಾವು ಜಗಳಕ್ ಬಿದ್ದಾಗ ಯಾವ ತರದ ಯಮ್ಮ ನೀವು ಅಂತ ಹೇಳ್ತೀವಿ.
ಏನೋ ಅಮ್ಮ ಅಂದ್ರೆ ಚಂದ ಅದ.
ಆವಮ್ಮ ಆವಮ್ಮ ಈವಮ್ಮ ಅಂತೀವಿ.
ಹಾಂ, ಅಮ್ಮ ಅಂದ್ರೆ ಅದು ಏನೋ ಗೌರವ ಅದು.
ಏ, ಅಲ್ಲಿ ನಾನು ಹೇಳಿಲ್ಲ, ನಾನು ವಾಯ್ಸ್ ಓವರ್ ಅಲ್ಲಿ ಹೇಳಿದ್ದು.
ನೀವಲ್ಲಿ
ಅಲ್ಲಿ ಹೇಳಿಲ್ಲ ನಾನು.
ಮತ್ತೆ ದ್ಯಾಮನ್ ಗುಡಿ ಇಳಿ ಬರ್ದ ಕೈ ಕೊಟ್ಕೊತ ಬಂದ್ರಲ್ಲ ಅವಾಗ ಅಂದ್ರಿ.
ಹೌದು, ಬಟ್ ಅದನ್ನ ನಾನು ವಾಯ್ಸ್ ಓವರ್ ಕೊಟ್ಟಿದ್ದು, ಅಲ್ಲಿ ಮಾತಾಡಿಲ್ಲ ನಾನು. ಅಂದ್ರೆ ವಿಡಿಯೋ ಮಾಡಿ ಆದ್ಮೇಲೆ ನಾನು ಅದನ್ನ ಹೇಳಿದ್ದು, ಅಲ್ಲಿ ಹೇಳಿಲ್ಲ, ಅವ್ರ ಮುಂದೆ ಹೇಳಿಲ್ಲ.
ಅವ್ರೇನು ತಪ್ಪು ತಿಳ್ಕೊಂಡಿಲ್ಲ.
ಅಲ್ಲಿ ಅನ್ಕೊಂಡೆ ಬರ್ಲಿಲ್ಲ ನೀವು?
ಆಹಾ, ಇಲ್ಲ.
ಯಾವಲ್ಲಿ ಹೇಳಿದ್ರಿ ನೀವು?
ನಾನು ಆಮೇಲೆ ವಿಡಿಯೋ ಆದ್ಮೇಲೆ, ಯಾಕಂದ್ರೆ ಅಲ್ಲಿ ಮಾತಾಡಕ್ ಮೈಕ್ ಎಲ್ಲಿತ್ತು ನನ್ನ ಜೊತೆ?
ಹಾಂ.
ಹಾಂ.
ಮೈಕು ಇರ್ಲಿಲ್ಲ, ಎಂತದೂ ಇರ್ಲಿಲ್ಲ. ವಿಡಿಯೋ ಓಕೆ.
ಈಗ ನೀವು ಗಾಡ್ಯಾಗ ಕೂತಾಗಂದ್ರೇನು ನನಗೆ ಗೊತ್ತಿಲ್ಲ ನಿಮಗೆ.
ನಿಮಗೇನಾದ್ರೂ ಹೆಂಗಸ್ರು ಅಂತ ಅಂದಿದ್ದು ನಿಮ್ಗೇನಾದ್ರೂ ಬೇಜಾರಾಗಿದ್ರೆ
ಕ್ಷಮಿಸ್ಬಿಡ.
ಇಡೀ ಸುರಪುರ ಕರ್ನಳ್ಳಿ ಎಲ್ಲಾ ಹೆಣ್ಣು ಮಕ್ಳಿಗೆ ನಾನು ಸಾರಿ ಕೇಳ್ತೀನಿ.
ಇರ್ಲಿ ಬಿಡಿ ಸರ್, ಎಷ್ಟು ಬ್ಯಾಡ ಬೇಡ.
ಉತ್ತರ ಕರ್ನಾಟಕದ ಹೆಣ್ಮಕ್ಳಿಂದನೇ
ಉತ್ತರ ಕರ್ನಾಟಕದ
ಹಾಂ,
ಇಲ್ಲ, ಹೇಳಿ ಬಿಡ್ಲಿ, ಹೇಳಿ ಹೇಳ್ಬೇಕು.
ಹೆಣ್ಮಕ್ಳಿಗೆ ಅಲ್ವಾ ಸಾರಿ ಹೇಳ್ಬೇಕಾ?
ಇಲ್ಲ ಇಲ್ಲ, ಆಯ್ತು, ಸಾಕು ಹೇಳಿದ್ರಲ್ಲ.
ಬೇಡ ಬೇಡ, ಸಾಕು.
ನೋಡಿ, ಮಲ್ಲಮ್ಮ ಅವರು ಸಾರಿ ಕೇಳಿಸ್ತಾ ಇದ್ದಾರೆ ನನ್ನ ಜೊತೆ.
ಏ ಬೇಡ ಬೇಡ ಬೇಡ.
ಯಾಕೆ?
ಯಾಕೆ ಅಂದ್ರೆ ನಾನು ಅಲ್ಲಿರೋ ಹೆಣ್ಣು ಮಕ್ಕಳಿಗೆ ನಿಂದನೆ ಮಾಡಿದ್ದೀನಿ ಅಂತೆ, ಹೆಂಗಸರು ಅಂತ.
ಹೆಂಗಸರು ಅಂತ.
ಸೊ ಹೆಂಗಸರು ಅಂದ್ರೆ ಏನೂ ಇಲ್ಲ, ರೆಸ್ಪೆಕ್ಟ್ಫುಲಿ ಹೇಳಿದ್ದಷ್ಟೇ.
ಕೆಂಬ ಎಂದು ಹೇಳು.
ನಮ್ ಕಡೆ
ಕೆಂಪ.
ನಮ್ಮ ಕಡೆ ಹೆಂಗಸರು ಗಂಡಸರು ಅಂತಾನೆ
ಹೆಂಗಸರು ಅಂತ.
ಹೋಟೆಲ್
ಹೇಳ್ತಾರೆ. ಮೋಸ್ಟ್ಲಿ ಊರ್ ಕಡೆ ಅವರಿಗೆ ಅದು ಏನೋ ಬೇರೆ ಥರ ಕೇಳಿದೆ ಅನ್ಸುತ್ತೆ.
ಚಾ ಕುಡ್ದು ಬಂದೀವಿ.
ಸೊ ಮಲ್ಲಮ್ಮ ಸಾರಿ ಕೇಳಬೇಕು ಅಂತ ಹೇಳ್ತಾ ಇದ್ದಾರೆ.
ಏ ಹ್ಞೂ
ಅಲ್ಲಿ ಗಂಡಸ್ರೇ ಎಲ್ಲದಕ್ಕೂ ಮುಂದೆ ಬರ್ತಾ ಇದ್ರು, ಹೆಂಗಸ್ರೆಲ್ಲ ಹೆಣ್ಣು ಮಕ್ಕಳೆಲ್ಲ ಹಿಂದೆ ಇದ್ರು.
ಹ್ಞೂ
ಸೊ ಹೌದು, ಸೊ ಪಾಪ ಅವ್ರಿಗೂ ನಿಮಗ್ ಬಿಡಿ ಆ ಧೈರ್ಯ ಇರ್ಲಿಲ್ಲ ಬರೋದಕ್ಕೆ, ಯಾಕಂದ್ರೆ ನೀವು ಆ ಕಡೆಯಿಂದನೇ ಹೋಗ್ಬಿಟ್ರಿ ಅಲ್ವಾ?
ಹಾಂ, ಈಗ ಬತ್ತು, ಈಗ ಗೊತ್ತಲ್ಲ. ಹಾಂ,
ಯಾರು ನಾವಾ?
ಯಾಕಂದ್ರೆ ತುಂಬಾ ಜನ.
ಭಯ.
ಏನು ಎತ್ತಿನ ಗಾಡಿ ಕುಂದಿರ್ಸಿತ್ತಲ್ಲ ಮೇಡಮ್ಗ, ಒಂದು ಸ್ವಲ್ಪ ಜರ ಗಚಕ್ಕಂದ್ಗಳನ್ನ
ಹೌದೌದು, ನಾನೇನೋ ಧೈರ್ಯ ಮಾಡ್ಕೊಂಡು ಹೋದೆ, ಬಟ್ ಅಲ್ಲಿ ಹೊರಗಡೆ ಬರೋದು ತುಂಬಾ ಕಷ್ಟ ಆಯ್ತು ನನಗೆ.
ಹಾಂ, ಇಲ್ಲ ಇಲ್ಲ ಮೇಡಮ್, ನಾನೇ ಹೊಡಿತೀನಿ ಗಾಡಿ, ನಾನೇ ಹೊಡಿತೀನಿ ಅಂತ.
ಡ್ಯಾನ್ಸ್ ಮಾಡ್ಕೋತಾ ಬರ್ಬೇಕು.
ಹೆಂಗೆ ಡ್ಯಾನ್ಸ್ ಮಾಡ್ತೀನಿ? ಡ್ಯಾನ್ಸ್ ಹೆಂಗೆ ಬರ್ತದೆ?
ಬರಲ್ವಾ? ಬಿಗ್ ಬಾಸ್ ಮನೇಲಿ ಮಾತ್ರ ಬರೋದಾ ನಿಮಗೆ?
ಅವ್ರು ನೋಡಿ ಮಾಡ್ತಿದ್ದೆ ಹಿಂಗೆ ಹಿಂಗೆ ಹಿಂಗೆ.
ಇಲ್ಲ, ಹಿಂಗೆ ಹಿಂಗೆ ಹಿಂಗೆ.
ಆಗ್ತಿಲ್ಲಂತೆ.
ಇದು ಮಾಡಕ್ಕೆ ಬರ್ತದೆ.
ಹಂಗಲ್ಲ ಹಂಗಲ್ಲ,
ಹಾಂ,
ಓ, ಮತ್ತೆ ಹಂಗ್ರಿ ಇದು ಹಿಂಗ?
ಸ್ಲೈಡ್ ಮಾಡಬೇಕು.
ಹಿಂಗೆ
ಓ, ಈ ಕಡೆ ಹಿಂಗ?
ಹಂಗೆ ಹಂಗೆ ಹಂಗೆ. ಎಸ್ ಎಸ್ ಎಸ್. ಆ ಕಡೆ ಆ ಕೈಯಲ್ಲಿ ಇಟ್ಕೊಂಡು, ಬಲಗೈಯಲ್ಲಿ ಇಟ್ಕೊಂಡು. ಓ ಸೂಪರ್.
ಓ, ಸೂಪರ್ ಗಾಳಿ.
ಅವ್ರಿಗೂ ಒಂಚೂರು ಗಾಳಿ ಹಾಕಿ.
ಆಕಿಗೆ ಯಾಕೆ ಹಾಕಲ್ಲ ನಾನು? ನನಗೆ ಆಕಿ ಹಾಕ್ಬೇಕು ಹೇಳಿ.
ಅಲ್ವಾ?
ಏ, ಬೆಸ್ನಾಗ ಹಾಕು, ತಿವಿತದ ಹಿಂಗೆ. ಹ್ಞೂ, ಹಂಗಾಕು.
ಸೊಸೆ ಅಂತನಾ? ಸೊಸೆ. ಇವಾಗ ಬೆಟ್ಟಕ್ಕೆ ಹೋದ್ರೆ ಯಾರು ಫಸ್ಟ್ ಹತ್ತೀರಾ?
ಹೆಂಗದ ಬುಡ್ಡಿ ಅದ ಚಮ್ತದ ಏನು ಮಾಡ್ತದೆ, ಹಿಂಗೆ ಹಿಡ್ಕೊಂಡು ಹಿಂಗೆ ಹಿಂದಕ್ಕಾಕಿ ಹೋಗ್ಬೇಕು. ಮತ್ತೆ ಏನಂತ
ನೀವು ಫಸ್ಟ್ ಹತ್ತಿದ್ದೀರಾ, ನೀವು ಹೈಟ್ ಇದ್ದೀರಲ್ವಾ?
ಆಕಿದ್ನ ಫಸ್ಟ್ ಹತ್ತಾಳೆ, ಕಾಲು ಉದ್ದ ಉದ್ದವಲ್ಲ.
ಹಾ,
ಇಲ್ಲಿಗೊಂದು ಅಲ್ಲಿಗೊಂದು. ನನ್ನ ಆಕಿದು ಇಷ್ಟು ಆಗ್ತದ, ನಂದು ಇಲ್ಲಿಗೊಂದು ಆಗ್ತದ, ಇಲ್ಲಿಗೊಂದು ಆಗ್ತದ, ಎರಡು ಆತ. ಆಕಿ ಅಜ್ಜಿ ಅದ, ಅವಳು ಮುಂದೆ ಓಡ್ತಾಳೆ.
ಹೌದಮ್ಮ. ಇವಾಗ ಬೆಟ್ಟ ಯಾರು ಹತ್ಬೋದು ಫಸ್ಟು? ಇವ್ರು ಹತ್ತಾರ, ಇವ್ರು ನೀವು ಹತ್ತೀರಾ?
ಅಲ್ಲಿ ಹತ್ತಿದಾಗ ಗೊತ್ತದ.
ನೀನು
ಇದು ಬುಡ್ರಿಗೆ ನರಿ ಹಂಚಿಗೆ ಇರ್ತದೆ.
ಹಾ
ಬುಡ್ರು ಎಷ್ಟು ಬುಡ್ರು ಇರ್ತಾರ ಅವ್ರಿಗೆಲ್ಲ ಐಡಿಯಾ ಇರ್ತದ.
ಹಾ,
ಗುಡ್ಡ ಅಂದ್ರೆ ಏನು?
ಗಿಡ್ಡ ಕುಳ್ಳ
ಕುಳ್ಳ ಗಿಡ್ಡ ಶಾರ್ಟ್.
ಹಾಂ, ಅವ್ರಿಗೆಲ್ಲ ಐಡಿಯಾ ಇರ್ತದೆ.
ಇಷ್ಟಿಷ್ಟಿದ್ದ ಇಟ್ಟು ಮಾಡಿದೆ.
ಹಾ
ನಿನ್ನಟ್ಟು ಉದ್ದಿದ್ರೆ ಇನ್ನೇ ಮಾಡ್ತಿದ್ದೆ.
ಏನು ಮಾಡಕತ್ತಿದ್ರು ಅನ್ನೋಟಿದ್ದಿದ್ರು.
ಅಲ್ವಾ?
ಎಷ್ಟೇ ಇದ್ರೆ ಮಾಡಿದ್ವಿ.
ಅಲ್ವಾ?
ಏನೇನು ಮಾಡ್ಕತ್ತಿದ್ವಿ.
ಅವರು ಮಾನಪ್ಪ ಅವರಿದ್ದಾಗ ನೀವು ನೋಡಿದ್ದೀರಲ್ಲ, ಹೆಂಗ್ ನೋಡ್ಕೊತಾ ಇದ್ರು ಅವ್ರನ್ನ?
ಜಗಳ ಆಡೋದು.
ಜಗಳ.
ಆಡ್ದು ಒಂದು ತಾಸು ಜಗಾಡ್ದು, ಒಂದು ತಾಸು ಕೂಡೋದು.
ಆ ಥರ.
ಆ ಥರ. ಮತ್ತೆ ಎಲ್ಲರಿಗೂ ಬರೋದು.
ಗಂಡ ಹೆಂಡ್ತಿ ಬರೋದು.
ಹೌದು.
ಅಡ್ಡಾಡ್ ನಾವು ಹೋಗೋದು, ಬಿಡು ಮಾಮ, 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 ಬಿಡು ಮಾಮ. ಮಾಮ ಬಿಡು.
ನೀವು ಹೇಳ್ತಿದ್ರಿ.
ಸರಿ ಹೋಗ್ತೀನಿ, ಮಾಡ್ತೀನಿ, ಸರಿ ಅವ್ಳು, ನೀ ಸರಿ ಅವ್ಳು, ನೀ ಸರಿ ಅಂತೀನಿ. ಮಾಮ, ಮಾಮ, ಬ್ಯಾಡ ಮಾಮ, ನೀ ಸರಿ ಅವ, ನೀ ಸರಿ, ಸರಿ, ನೀ ಸರಿ.
ಮಲ್ಲಮ್ಮ ಪಾಪ ಇದ್ರ ಅವಾಗ ಬೈತಾ ಇದ್ರ ಮಾನಪ್ಪ ಅವ್ರಿಗೆ?
ಬೇಯ್ದ್ರ ಹಾಗೆ ಹೊತ್ತೆ ಹೊಡೆದು ಬಿಡ್ತದ ಆ ಕಡೆ.
ಇವರ?
ಅವ.
ಓ, ಬೈದ್ರೆ ಇವ್ರಿಗೆ ಹೊಡಿತಾ ಇದ್ರು.
ಈಕಿ ಬೇಯ್ದ್ರ ಉಳಿತಿದ್ರು ಅವ್ನ ಕೈಯಾಗ, ಅವ ಸಿಂಹ ಇದ್ದಂಗಿದ್ದ.
ಹೌದಾ? ಹಾ, ಇವಾಗ ಮಲ್ಲಮ್ಮ ಸಿಂಹಿಣಿ ಅಲ್ವಾ? ಇವಾಗ ಮಲ್ಲಮ್ಮ ಸಿಂಹಿಣಿ ಅಂದ್ರೆ ಹುಡುಗಿ ಸಿಂಹ ಅಂತ. ನೋಡಿ, ಏನ್ ತಿನ್ನಕತ್ತೀರ್ರಿ?
ಚಪಾತಿ ರೀ.
ಚಪಾತಿ, ರೊಟ್ಟಿ. ನೀವೇನಂತ ತಿನ್ನಕತ್ತೀರ್ರಿ ಮೇಡಮ್ ಅವರೇ?
ಚಪಾತಿ ಅಲ್ಲ, ಪುಲ್ಕ.
ಪುಲ್ಕಾ, ಓಕೆ.